ನಕಾಶೆದಾರಿ ಯಾವ ಕಡೆ ನಡವತ್ತಿ ಕಡೆನಿಲ್ಲ, ಮಲ್ಸಂದ್ರ ಕಡೆನಿಲ್ಲ, ಮುಂದಿನ ಜಮೀನು ಬಳಸ್ಕೊಂಡೇ ಹೋಗ್ತಾ ಇದ್ವಿ. ಈಗ ಲೇಔಟ್ ಮಾಡಿರೋದು BMRD layout, ಇಲ್ಲೇ ಕಾಣ್ತದಲ್ಲ BMRD layout. ಈ ದಾರಿ ಮತ್ತೆ ನಮಗೆ ಮುಂದಕ್ಕೆ ಕೊಡಬೇಕಂತ ಹೇಳ್ಬಿಟ್ಟು ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅಡ್ಡಲಾಗಿ ಈಗ ರೂಮ್ ಕಟ್ತಾ ಇದ್ದಾರೆ. ಅವರೇ ಗಿಡ ಹಾಕಿದ್ವಿ, ಬೆಳೆ ಹಾಕಿದ್ವಿ, ಎಲ್ಲ ಡೋಸಿಂಗ್ ಮಾಡಿ ಮಾಡಿದ್ದಾರೆ. ನಮ್ಮ ಬೆಳೆ ಎಲ್ಲ ಹಾಳು ಮಾಡಿದ್ದಾರೆ. ಅವರೇ ಗಿಡ ಹಾಕಿದ್ವಿ, ಬೆಳೆ ಹಾಕಿದ್ವಿ, ಎಲ್ಲ ಡೋಸಿಂಗ್ ಮಾಡಿ ಮಾಡಿದ್ದಾರೆ. ನಮ್ಮ ಬೆಳೆ ಎಲ್ಲ ಹಾಳು ಮಾಡಿದ್ದಾರೆ. ಸರ್ ನಮಸ್ಕಾರ, ನಮ್ಮ ಹೆಸರು ಮುರಳೀಧರ್ ಅಂತ. ನಮ್ಮದು ನಡವತ್ತಿ ಗ್ರಾಮ. ಸರ್ವೆ ನಂಬರ್ ಬಂದ್ಬಿಟ್ಟು ಮಲ್ಸಂದ್ರಕ್ಕೆ ಸೇರಿದ್ದು 36/1. ಅದು ಈ ಜಮೀನು ನಮ್ಮ ಮೂಲ ನಮ್ಮ ತಾಯಿಯವ್ರ ದೊಡ್ಡಮ್ಮ ದಾನ ಕೊಟ್ಟಿರೋ ಜಮೀನು ಇದು. ಅವತ್ತನ್ನ ನಾವೇ ಇದರಲ್ಲಿ ವ್ಯವಸಾಯ ಮಾಡ್ಕೊಂಬಂದಿದ್ದೀವಿ. ಆಮೇಲೆ ಇವರು ಭೋಗ ಸೃಷ್ಟಿ ಮಾಡ್ಕೊಂಡು ದಾಖಲೆಗಳು ಮಾಡ್ಕೊಂಡಿದ್ರು. ಅದ್ರ ಪರವಾಗಿ ನಾವು ಇದಕ್ಕೆ AC ಕೋರ್ಟ್ಗೆ, ತಹಶೀಲ್ದಾರ್ ಕೋರ್ಟ್ಗೆ ಕೇಸ್ ಹಾಕಂದ್ವಿ. ಆ ಕೇಸು ನಮ್ಮ ಪರವಾಗಿ ಆಯಿತು, ಆದೇಶ ನಮ್ಮ ಪರವಾಗಿ ಬಂತು, ಪಾಣಿ ಮ್ಯೂಟೇಷನ್ ನಮ್ಮ ಹೆಸರಲ್ಲಿ ಬರ್ತದೆ. ಪುನಃ ಇವರು ಅಪೀಲು AC ಕೋರ್ಟ್ಗೆ ಹೋದರು. AC ಕೋರ್ಟಲ್ಲಿ ಕೂಡ ಹೋದನು ಇವ್ರದ್ದು ಪಾಣಿ ಮ್ಯೂಟೇಷನ್ನು ಅವ್ರಲ್ಲಿ ನಮ್ಮ ಹೆಸರಿದ್ರು ಕೂಡ ಇವ್ರದ್ದು ಕೇಸ್ ವಜಾ ಆಯಿತು. ವಜಾಗೆ ಯಥಾಸ್ಥಿತಿ ಬಂತು. ಮತ್ತು ಇವರು ಸಿವಿಲ್ ಕೋರ್ಟಿಗೆ ಹೋಗಿದ್ದಾರೆ. ಸಿವಿಲ್ ಕೋರ್ಟ್ಗೆ ಹೋಗಿರೋದ್ರಿಂದ ಕೇಸ್ ನಡೀತಾ ಇದೆ, 2008ರಿಂದ ನಡೀತಾ ಇದೆ. ಪೊಸಿಷನ್ ನಾವೇ ಇದ್ದೀವಿ. ಇವ್ರದ್ದು ಯಾವುದೇ ದಾಖಲೆಗಳಿಲ್ಲ. ಇಲ್ಲಿ ಪಕ್ಕದಲ್ಲಿ ನಮ್ಮ ಜಮೀನ್ಕ ಮಲ್ಸಂದ್ರ ಸರ್ವೆ ನಂಬರ್ ಆಗಿರೋದ್ರಿಂದ ಇಲ್ಲಿ ನಕಾಸೆ ದಾರಿ ಎಲ್ಲೂ ಇಲ್ಲ ನಮ್ಮ ಜಮೀನಿಗೆ. ಈ ಮುಂದಿನ ಜಮೀನು ಏನಿದೆ ಪಕ್ಕದ ಜಮೀನು ಬಳಸ್ಕೊಂಡ ನಾವು ಇಷ್ಟು ವರ್ಷದಿಂದ 40 ವರ್ಷದಿಂದ 1970ರಿಂದ ನಾವು ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಈಗ ನಮ್ಮ ಪಕ್ಕದ ಜಮೀನಲ್ಲಿ BMRD approval ಒಂದು ಸೈಟ್ ಮಾಡಿದ್ದಾರೆ. ಕಾನೂನಲ್ಲಿ ಅವಕಾಶ ಇದೆ, ಹಿಂದಿನ ಜಮೀನಿಗೆ ರಸ್ತೆ ಕೊಡಬೇಕಂತ ಕಾನೂನಲ್ಲಿದೆ. ಆದರೂ ಸಹ ಇವ್ರು ಕೊಡಲಿಲ್ಲ. ನಾವು ಏನು ಮಾಡಿದ್ರಿ, BMRDಗೆ ತಹಶೀಲ್ದಾರ್ಗೆ ಲೆಟ್ರ್ ಕೊಟ್ಟು, ತಹಶೀಲ್ದಾರ್ ನಂಬರ್ಲ BMRD ಕೊಡಿ ಅಂದರು. BMRDಗೆ ಲೆಟ್ರ್ ಕೊಟ್ವಿ. BMRD ಅವರು ಹೆಂಗೆ ಅಪ್ರೂವಲ್ ಕೊಟ್ಟರು ಸರ್, ನಮ್ಗೆ ರಸ್ತೆ ಬೇಕು, ನೀವು ಅಲ್ಲಿ ಕಾಂಪೌಂಡು ರಸ್ತೆ ತೋರಿಸ್ಬಿಟ್ಟು ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಅದನ್ನ ಪ್ಲೀಸ್ ತೆರವು ಮಾಡಿ, ನಮ್ಗೆ ರೈತರು ನಾವು ಇದ್ರ ಬಿಟ್ಟರೆ ನಮ್ಗೆ ಬೇರೆ ಜೀವನಕ್ಕೆ ದಾರಿ ಇಲ್ಲ. ಒಬ್ಬ ಮಗ ಇದ್ದಾನೆ, ನಾವು ಜೀವನ ಮಾಡ್ಕೊಂಡು ಸುಮಾರು ವರ್ಷಗಳಿಂದ ನಾವು ವ್ಯವಸಾಯ ಮಾಡ್ಕೊಂಡು ಹಸುಗಳಿದ್ದಾವೆ, ಕುರಿ ಮೇಕೆ ತರಕಾರಿ ಬೆಳ್ಕೊಂಡಿದ್ದೀವಿ, ಇದು ಬಿಟ್ಟರೆ ನಮ್ಗೆ ಹೋಗೋಕೆ ದಾರಿ ಇಲ್ಲ ಅಂತ ಕೇಳೋದನ್ನ ಅವ್ರೇನು ಮಾಡಿದ್ರು, ಡೈರೆಕ್ಷನ್ ಕೊಟ್ಟರು. ಯಾರಿಗೆ? PDOಗೆ. ಇದು ನಿಮಗೆ ಪರಿತ್ಯಾಜ್ಯನ ಪತ್ರ ಮಾಡಿಕೊಟ್ಟಿರ್ತಾರೆ, ದಾರಿ ಪಾರ್ಕು ಫುಟ್ಪಾತು ಎಲ್ಲ ನಿಮಗೆ ಸೇರಿದ್ದು, ಅದು ಸಾರ್ವಜನಿಕರ ಸೊತ್ತು, ಅದನ್ನ ತೆರವು ಮಾಡಿ ಅಂತ ಹೇಳ್ಬಿಟ್ಟು BMRD ಅವರು PDOಗೆ ಲೆಟ್ರ್ ಮಾಡೋ ಡೈರೆಕ್ಷನ್ ಕೊಟ್ಟರು. ಆದರೆ PDO ಸಮೇತ ಯಾವುದೇ ಕಾರಣಕ್ಕೂ ಕ್ರಮ ತಗೊನಿಲ್ಲ. ಕಾರಣ ಏನಂದರೆ, ಕಾರಣದ ಕೈಗಳೇನಿದೆ ಬಂಡವಾಳಶಾಹಿಗಳು, ಈ ಹೊಸಕೋಟೆ ತಾಲೂಕಿನ ಶಾಸಕರ ಬೆಂಬಲಿಗರು ಇವರೆಲ್ಲ. ಈ ಶಾಸಕರ ಬೆಂಬಲದಿಂದ ಇಷ್ಟೆಲ್ಲ ನಡೀತಾ ಇದೆ. ಯಾಕಂದರೆ ಇದು ಹಣಬಲ ಮತ್ತು ರಾಜಕೀಯ ಬಲದಿಂದ ಇಷ್ಟೆಲ್ಲ ಇದೆ. ಇವ್ರಿಗೆಲ್ಲ ಬೆನ್ನೆಲುಬಾಗಿ ನಿಂತಿರೋದು ಶರತ್ ಬಚ್ಚೇಗೌಡರ ಕಡೆಯಿಂದ ಇವೆಲ್ಲ ಮಾಡಿಸ್ತಾ ಇರೋದು. ಹಂಗಾಗಿ ಈಗ ನಾವು ಏನು ಮಾಡಿದ್ವಿ, ಹೈಕೋರ್ಟ್ಗೆ ರಿಟ್ ಹಾಕಿದ್ವಿ, ಅಪೀಲ್ ಹೋದ್ವಿ, ಸ್ವಾಮಿ ಹಿಂಗೆ ಆಗಿದೆ, ಯಾರೇ ಕ್ರಮ ತಕ್ಕಂತ ಇಲ್ಲ ಅಂದ. ಈಗೇನಾಗಿದೆ, ಹೈಕೋರ್ಟವರು ಡೈರೆಕ್ಷನ್ ಕೊಟ್ಟಿದ್ದಾರೆ ಯಾರಿಗೆ, BMRD ಮತ್ತು PDOಗೆ ಕೂಡಲೇ ಹೋಗಿ ಅದನ್ನ ತೆರವು ಮಾಡಿಬಿಟ್ಟು ನೆಕ್ಸ್ಟ್ 4ನೇ ತಾರೀಕು ಡೇಟ್ ಇರೋದ್ರಿಂದ ಅದನ್ನ ಡೆಮೊಲಿಷನ್ ಮಾಡಿ ನಮಗೆ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದರೊಳಗಡೆ ರಾತ್ರಿ ಏಕಾಏಕಿ ಬಂದುಬಿಟ್ಟು 2 JCB, tractor, tempo ಎಲ್ಲ ತಗೊಂಬಂದು ಇದನ್ನ ಡೋಸಿಂಗ್ ಮಾಡಿ ಬಂದರು. ನಾವು ಬರೋದನ್ನ ನಮ್ಮನ್ನು ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ನಮ್ಮ ಪ್ರಾಣ ಬೆದರಿಕೆ ಹಾಕಿ ಇದು ಮಾಡಿದ್ದಾರೆ. ನಾವು ಕೂಡಲೇ ಹೋಗಿ ಈ ಸ್ಟೇಷನ್ಗೆ, ಸ್ಥಳೀಯ ಸ್ಟೇಷನ್ ತಿರುಮಶೆಟ್ಟಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದೀವಿ. 112 ಕೂಡ ಹೇಳಿದ್ವಿ. ಅವರು ಬಂದು ಕೂಡಲೇ ಅದನ್ನ ಕೆಲಸ ಸ್ಟಾಪ್ ಮಾಡಿಸಿದ್ದಾರೆ. ಮಾಡಿಸಿದ್ರು ಕೂಡ ಪುನಃ ಏಕಾಏಕಿ ಬಂದು ಈಗ ಮಾಡ್ತಾರೆ ದೌರ್ಜನ್ಯದಿಂದ. ಯಾರನ್ನೂ ಬಗ್ಗೆ ಕೇರ್ಲೆಸ್ಸೇ ತಗೊಂತಾರಲ್ಲ, ಅಷ್ಟು ಮಾಡ್ತಾಯಿದ್ದಾರೆ. ನಮ್ಮ ಪ್ರಾಣ ಬೆದರಿಕೆ ಇದೆ ಸರ್ ಇವರಿಂದ. ಯಾಕಂದರೆ ಇಷ್ಟು ಮಾಡಿದ್ರು ಕೂಡ ಈಗಲೂ ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ. ಹಾಕಿರೋ ಬೆಳೆ ಅವರೇ ಗಿಡ ಎಲ್ಲ ಹಾಕಿ ಎಲ್ಲ ಫುಲ್ ಡೋಸಿಂಗ್ ಮಾಡಿಬಿಟ್ಟಿದ್ದಾರೆ. ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೋಮವಾರ BMRD ಅವ್ರು ಬರ್ತಾರಂತೆ ಅದು ಕಾಂಪೌಂಡ್ ತೆರವು ಮಾಡೋಕ್ಕೆ. ಆ ದಾರಿ ಎಲ್ಲಿ ಸರಿಗೆ ಬರ್ತದೋ ಅಲ್ಲಿ ಸರಿಯಾಗಿ ರೂಮು ರೆಡಿ ಮಾಡ್ತಾಯಿದ್ದಾರೆ ಸರ್. ವಿನಾಕಾರಣ ಇವರು ನಮಗೆ ತೊಂದರೆ ಕೊಡಬೇಕಂತಲೇ ಮಾಡ್ತಾಯಿದ್ದಾರೆ. ರೂಮ್ ಕಟ್ತಾ ಇದ್ದಾರೆ. ರೂಮ್ ಕಟ್ಟಕ್ಕೆ ಬರೋದೇ ಇಲ್ಲ. ಯಾಕಂದರೆ ಪಾಣಿ ಮ್ಯೂಟೇಷನ್, ಪಾಣಿದಾರರು ನಾವು, ವ್ಯವಸಾಯದಾರರು, ಮೂಲ ದಾಖಲೆ ನಮ್ಮ ಹೆಸರಲ್ಲಿ, ಇವ್ರ ಹೆಸರಲ್ಲಿ ಏನೂ ಇಲ್ಲ. ಆದರೂ ಕೂಡ ಎಲ್ಲ ಅಧಿಕಾರಿಗಳು ಇವ್ರಿಗೆ ಸಹಾಯ ಮಾಡ್ತಾಯಿದ್ದಾರೆ ಸರ್. ಯಾಕಂದರೆ ನಾವು ಒಬ್ಬ ಬಡ ರೈತ, ಬಡನ ರೈತರಿಗೆ ಉಳಿಗಾಲ ಇಲ್ಲ ಸರ್ ಈಗಿನ ಇದರಲ್ಲಿ. ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಂತೀನಿ.